ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ವ್ಯಾಸರು ನವರಾತ್ರ ವಿಧಿಯನ್ನು ವರ್ಣಿಸಿದುದು, ಪೂಜೆಯಲ್ಲಿ ನಿಷಿದ್ಧ ಕನ್ಯೆಯರ ವಿವೇಚನೆ, ಸುಶೀಲ ವೈಶ್ಯನಿಗೆ ದೇವಿಯ ಪ್ರಸನ್ನತೆಯ ಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಈ ದೇವಿಯ ಕಥೆಯನ್ನು ಕುರಿತು ಜನಮೇಜಯ ರಾಜನಿಗೆ ಹೇಳುತ್ತಿರುವರು. ಜನಮೇಜಯನು ಕೇಳಿದನು, ದ್ವಿಜವರಿಯರೇ, ನವರಾತ್ರಿಯು ಬಂದಾಗ ಏನು ಮಾಡಬೇಕು? ವಿಶೇಷವಾಗಿ ಶರತ್ಕಾಲದ ನವರಾತ್ರದ ವಿಧಾನವೇನು? ಇದನ್ನು ವಿಧಿಪೂರ್ವಕ ತಿಳಿಸುವ ಕೃಪೆ ಮಾಡಿರಿ. ವಿಪ್ರವರ್ಯರೇ, ನಿಮ್ಮ ಬುದ್ಧಿ ವಿಲಕ್ಷಣವಾಗಿದೆ. ನವರಾತ್ರ ವ್ರತ ಮಾಡುವ ಫಲವೇನು ಮತ್ತು ಯಾವ ವಿಧಿಯನ್ನು ಪಾಲಿಸಬೇಕು? ಇದನ್ನು ನನಗೆ ವಿಸ್ತಾರವಾಗಿ ತಿಳಿಸಿರಿ. ಆಗ ವ್ಯಾಸರು ಹೇಳಿದರು, ರಾಜನೇ, ಕಲ್ಯಾಣಪ್ರದ ನವರಾತ್ರ ವ್ರತದ ವಿಷಯದಲ್ಲಿ ಹೇಳುವೆನು ಕೇಳು. ಶರತ್ಕಾಲದ ನವರಾತ್ರಿಯಲ್ಲಿ ವಿಶೇಷವಾಗಿ ವಿಧಿಪೂರ್ವಕ ಭಗವತಿಯನ್ನು ಉಪಾಸನೆ ಮಾಡಿದಂತೆಯೇ ವಸಂತ ಋತುವಿನ ನವರಾತ್ರಿಯಲ್ಲಿಯೂ ಭಕ್ತಿಯಿಂದ ಪೂಜೆ ಮಾಡಬೇಕು. ಸಮಸ್ತ ಪ್ರಾಣಿಗಳಿಗಾಗಿ ಶರತ್ ಮತ್ತು ವಸಂತ ಇವೆರಡು ಋತುಗಳನ್ನು ಯಮದಂಷ್ಟ್ರ ಎಂದು ಹೇಳಲಾಗಿದೆ. ಇವೆರಡು ಋತುಗಳು ಜಗತ್ತಿನ ಪ್ರಾಣಿಗಳಿಗೆ ಮಹಾ ಕಷ್ಟಪ್ರದವಾಗಿವೆ. ಆದ್ದರಿಂದ ಕಲ್ಯಾಣಕಾಮಿ ಪುರುಷರು ಪ್ರಯತ್ನಪೂರ್ವಕ ದುರ್ಗಾರ್ಚನೆಯಲ್ಲಿ ತತ್ಪರರಾಗಿರಬೇಕು. ವಸಂತ ಮತ್ತು ಶರತ್ ಇವೆರಡು ಅತ್ಯಂತ ಭಯಂಕರ ಋತುಗಳೆಂದು, ಮನುಷ್ಯರನ್ನು ರೋಗಿಯಾಗಿಸಲು ಕುಶಲರೆಂದು ತಿಳಿಯಲಾಗಿದೆ. ಇವುಗಳ ಪ್ರಭಾವದಿಂದ ಅನೇಕ ಪ್ರಾಣಿಗಳು ಪ್ರಾಣಗಳನ್ನು ಕಳೆದುಕೊಳ್ಳುವರು. ಆದ್ದರಿಂದ ಈ ಋತುಗಳು ಬಂದಾಗ ಪಂಡಿತರು ಭಗವತಿ ಚಂಡಿಯ ಆರಾಧನೆಯಲ್ಲಿ ತೊಡಗಬೇಕು. ರಾಜನೇ, ಚೈತ್ರ ಮತ್ತು ಅಶ್ವಯುಜದ ಪವಿತ್ರ ತಿಂಗಳಲ್ಲಿ ಭಕ್ತಿಯಿಂದ ಈ ಪೂಜೆ ನಡೆಯಬೇಕು. ಅಮಾವಾಸ್ಯೆಯು ದಿನವೇ ಉತ್ತಮ ಸಾಮಗ್ರಿಗಳನ್ನು ಒಟ್ಟುಗೂಡಿಸಬೇಕು. ಅಂದು ಒಂದೇ ಬಾರಿ ಹವಿಷ್ಯಾನ್ನವನ್ನು ಭೋಜನ ಮಾಡಬೇಕು. ಸಮತಟ್ಟಾದ ಭೂಮಿಯಲ್ಲಿ ಮಂಟಪವನ್ನು ನಿರ್ಮಿಸಬೇಕು. ಮಂಟಪವು 16 ಹಸ್ತ ವಿಸ್ತಾರದಿಂದ ನಿರ್ಮಿಸಬೇಕು. ಕಂಬಗಳಿಂದ ಧ್ವಜಗಳಿಂದ ಮಂಟಪವನ್ನು ಅಲಂಕರಿಸಬೇಕು. ಬಿಳಿಯ ಮಣ್ಣಿನಿಂದ ಮತ್ತು ಸೆಗಣಿಯಿಂದ ಅದನ್ನು ಸಾರಿಸಬೇಕು. ಅನಂತರ ಮಂಟಪದ ಮಧ್ಯದಲ್ಲಿ ಒಂದು ಸ್ವಚ್ಛ ವೇದಿಯನ್ನು ಮಾಡಬೇಕು. ಆ ವೇದಿಯು 4 ಹಸ್ತ ಉದ್ದ, ಅಗಲ 1 ಹಸ್ತ ಎತ್ತರವಾಗಿರಲಿ. ಭಗವತಿಯು ವಿರಾಜಿಸಲು ಅದೇ ಉತ್ತಮ ಆಸನವಾಗಿದೆ. ಸುಂದರ ಮೇಲ್ಕಟ್ಟುಗಳಿಂದ ಸುಶೋಭಿತಗೊಳಿಸಬೇಕು. ಅದೇ ರಾತ್ರಿ ಬ್ರಾಹ್ಮಣರನ್ನು ಆಮಂತ್ರಿಸಬೇಕು. ಆ ಬ್ರಾಹ್ಮಣರು ದೇವಿಯ ರಹಸ್ಯವನ್ನು ಚೆನ್ನಾಗಿ ತಿಳಿದ ಸದಾಚಾರಿ, ಸಂಯಮಶೀಲ ಹಾಗೂ ವೇದವೇದಾಂಗದ ಪಾರಂಗತರಾಗಿರಬೇಕು.
ಪ್ರತಿಪದೆಯ ದಿನ ಪ್ರಾತಃ ಕಾಲ ಸಮುದ್ರ, ನದಿ, ಸರೋವರ, ಬಾವಿ ಅಥವಾ ಮನೆಯಲ್ಲಿ ವಿಧಿವತ್ತಾಗಿ ಸ್ನಾನ ಮಾಡಬೇಕು. ಪ್ರತಿದಿನದ ಪ್ರಾತಃ ಕಾಲದ ಆಹ್ನಿಕಗಳನ್ನು ಮುಗಿಸಿಕೊಳ್ಳಬೇಕು. ಬಳಿಕ ಬ್ರಾಹ್ಮಣರನ್ನು ವರಣ ಮಾಡಬೇಕು. ಅರ್ಘ್ಯ ಪಾದ್ಯಾದಿಗಳಿಂದ ಬ್ರಾಹ್ಮಣರನ್ನು ಪೂಜಿಸಬೇಕು. ತನ್ನ ಶಕ್ತಿಗನುಸಾರವಾಗಿ ವರಣದಲ್ಲಿ ವಸ್ತ್ರ ಆಭೂಷಣಾದಿಗಳನ್ನು ಅರ್ಪಿಸಲಿ. ತನ್ನಲ್ಲಿ ಸಂಪತ್ತು ಇದ್ದರೆ ಕೃಪಣತೆ ಉಚಿತವಲ್ಲ. ಸಂತುಷ್ಟ ಬ್ರಾಹ್ಮಣರಿಂದಲೇ ಸಮ್ಯಕ್ ಪ್ರಕಾರದಿಂದ ಕಾರ್ಯ ಪರಿಪೂರ್ಣವಾಗಬಲ್ಲದು. ದೇವಿಯ ಪಾಠಕ್ಕಾಗಿ 9, 5, 3 ಅಥವಾ ಓರ್ವ ಬ್ರಾಹ್ಮಣರನ್ನು ವರಣ ಮಾಡಬೇಕು. ಆದರೆ ಆ ಬ್ರಾಹ್ಮಣನು ಶಾಂತಿಯಿಂದ ಪಾರಾಯಣ ಮಾಡುವವನಾಗಿರಬೇಕು. ವೈದಿಕ ವಿಧಿಯಿಂದ ಸ್ವಸ್ತಿ ಪುಣ್ಯಾಹವಾಚನ ಮಾಡಿಸಬೇಕು. ವೇದಿಯ ಮೇಲೆ ರೇಷ್ಮೆ ವಸ್ತ್ರವನ್ನು ಹೊದಿಸಿದ ಸಿಂಹಾಸನವನ್ನು ಸ್ಥಾಪಿಸಲಿ. ಅದರ ಮೇಲೆ ಭಗವತಿ ಜಗದಂಬೆಯ ಪ್ರತಿಮೆ ಸ್ಥಾಪಿಸಲಿ. ಭಗವತಿಗೆ 4 ಭುಜಗಳಿದ್ದು ಕೈಗಳಲ್ಲಿ ಆಯುಧಗಳಿರಲಿ. ಭಗವತಿಯನ್ನು ರತ್ನಾಭೂಷಣಗಳಿಂದ ಸುಶೋಭಿತಗೊಳಿಸಬೇಕು. ಕೊರಳಲ್ಲಿ ಮುತ್ತಿನ ಮಾಲೆಗಳು ಇರಲಿ. ಸಂಪೂರ್ಣ ಶುಭಲಕ್ಷಣಗಳಿಂದ ಸಂಪನ್ನ ಆ ದೇವಿಯ ಸೌಮ್ಯ ಮೂರ್ತಿಯು ದಿವ್ಯ ವಸ್ತ್ರಗಳನ್ನು ಧರಿಸಿರಬೇಕು. ಆ ಕಲ್ಯಾಣಮಯಿ ಭಗವತಿಯು ಸಿಂಹಾರೂಢಳಾಗಿದ್ದು ಭುಜಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮ ಸುಶೋಭಿತವಾಗಿರಲಿ. ಅಥವಾ ಅಷ್ಟಭುಜ ಭಗವತಿ ಸನಾತನಿಯನ್ನು ಪ್ರತಿಷ್ಠಾಪಿಸುವ ವಿಧಾನವೂ ಇದೆ. ಭಗವತಿಯ ಪ್ರತಿಮೆಯ ಅಭಾವದಲ್ಲಿ ನವಾರ್ಣವ ಮಂತ್ರದಿಂದ ಬರೆದ ಯಂತ್ರವನ್ನು ಪೂಜೆಗಾಗಿ ಪೀಠದಲ್ಲಿ ಸ್ಥಾಪಿಸಬೇಕು. ಬಳಿಯಲ್ಲೇ ಕಲಶ ಸ್ಥಾಪಿಸಿಕೊಳ್ಳಲಿ. ಕಲಶವನ್ನು ಪವಿತ್ರ ತೀರ್ಥದಿಂದ ತುಂಬಿ ಅದರಲ್ಲಿ ಸುವರ್ಣ, ಪಂಚರತ್ನ, ಪಂಚಪಲ್ಲವಗಳನ್ನು ವೇದ ಮಂತ್ರಗಳನ್ನು ಉಚ್ಚರಿಸುತ್ತಾ ಹಾಕಬೇಕು. ಬಳಿಯಲ್ಲಿ ಸುತ್ತಲೂ ಪೂಜಾ ಸಾಮಗ್ರಿಗಳನ್ನು ಇರಿಸಿಕೊಳ್ಳಲಿ. ಮಂಗಳವಾದ್ಯ ಗೀತೆಗಳು ಇರುವುದು ಅವಶ್ಯಕ. ನಂದ ತಿಥಿ ಅರ್ಥಾತ್ ಪ್ರತಿಪದೆಯಲ್ಲಿ ಹಸ್ತ ನಕ್ಷತ್ರವಿದ್ದರೆ ಆ ಪೂಜೆ ಉತ್ತಮವೆಂದು ತಿಳಿಯಲಾಗಿದೆ. ರಾಜನೇ, ಮೊದಲನೆಯ ದಿನ ಮಾಡಿದ ಉತ್ತಮ ಪೂಜೆಯು ಮನುಷ್ಯನ ಅಭಿಲಾಷೆಯನ್ನು ಪೂರ್ಣಗೊಳಿಸುವುದಾಗಿದೆ. ಉಪವಾಸ ವ್ರತ, ಏಕಭುಕ್ತ ಅಥವಾ ನಕ್ತ ವ್ರತ ಯಾವುದಾದರೂ ಒಂದು ವ್ರತದ ನಿಯಮವಿಟ್ಟುಕೊಂಡು ಪೂಜೆಯ ವ್ಯವಸ್ಥೆ ಮಾಡಬೇಕು. ಮತ್ತೆ ಹೀಗೆ ಪ್ರಾರ್ಥನಾಯುಕ್ತ ಪ್ರತಿಜ್ಞೆಯನ್ನು ಮಾಡಬೇಕು. ದೇವಿಯೇ, ನೀನು ಜಗತ್ತಿನ ಮಾತೆಯಾಗಿರುವೆ. ನಾನು ಉತ್ತಮ ನವರಾತ್ರ ವ್ರತವನ್ನು ಮಾಡುವೆನು. ಮಾತೆ, ನೀನು ನನ್ನ ಎಲ್ಲ ಕಾರ್ಯಗಳಲ್ಲಿ ಸಹಾಯ ಮಾಡುವ ಕೃಪೆ ಮಾಡು. ನವರಾತ್ರ ವ್ರತದ ಪೂರ್ತಿಗಾಗಿ ತನ್ನ ಶಕ್ತಿಗನುಸಾರ ನಿಯಮ ಪಾಲಿಸುವುದು ಅವಶ್ಯಕವಾಗಿದೆ. ಅನಂತರ ವಿಧಿಪೂರ್ವಕ ಮಂತ್ರೋಚ್ಚಾರದಿಂದ ಪೂಜೆ ಮಾಡಬೇಕು. ಚಂದನ, ಅಗರು, ಕರ್ಪೂರ, ಮಂದಾರ, ಕಮಲ, ಅಶೋಕ, ಸಂಪಿಗೆ, ಕಣಗಿಲೆ, ಮಾಲತಿ, ಬ್ರಹ್ಮಪುಷ್ಪ ಮೊದಲಾದ ಸುಗಂಧಿತ ಹೂವುಗಳಿಂದ ಹಾಗೂ ಸುಂದರ ಬಿಲ್ವಪತ್ರಗಳಿಂದ ಧೂಪ ದೀಪಗಳಿಂದ ಭಗವತಿ ಜಗದಂಬೆಯನ್ನು ಪೂಜಿಸಲಿ. ಅನೇಕ ಪ್ರಕಾರದ ಫಲಗಳನ್ನು ನಿವೇದಿಸಲಿ. ಅರ್ಘ್ಯ ಕೊಡುವುದು ಪರಮಾವಶ್ಯಕವಾಗಿದೆ. ತೆಂಗಿನಕಾಯಿ, ನಿಂಬೆ, ದಾಳಿಂಬ, ಬಾಳೆಹಣ್ಣು, ಕಿತ್ತಳೆ, ಹಲಸಿನ ಹಣ್ಣು ಮೊದಲಾದ ಎಲ್ಲ ಫಲಗಳಿಂದ ದೇವಿಯ ಅರ್ಚನೆ ಮಾಡಲಿ. ರಾಜನೇ, ಮತ್ತೆ ಭಕ್ತಿಯಿಂದ ಅನ್ನದ ನೈವೇದ್ಯ ಮಾಡಬೇಕು. ಹವನಕ್ಕಾಗಿ ತ್ರಿಕೋಣ ಕುಂಡವನ್ನು ನಿರ್ಮಿಸಬೇಕು ಅಥವಾ ಉತ್ತಮ ವೇದಿಯೂ ಮಾಡಬಹುದಾಗಿದೆ. ಆದರೆ ಅದು ತ್ರಿಕೋಣವೇ ಇರಬೇಕು. ಪ್ರತಿದಿನವೂ ಬಗೆ ಬಗೆಯ ಮನೋಹರ ದ್ರವ್ಯಗಳಿಂದ ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂ ಮೂರು ಸಮಯಗಳಲ್ಲಿಯೂ ಭಗವತಿಯನ್ನು ಪೂಜಿಸಲಿ. ಹಾಡುತ್ತಾ, ವಾದ್ಯ ನುಡಿಸುತ್ತಾ, ನೃತ್ಯವಾಡುತ್ತಾ ಮಹೋತ್ಸವವನ್ನು ಆಚರಿಸಬೇಕು. ನೆಲದಲ್ಲಿ ಮಲಗಬೇಕು. ದಿವ್ಯ ವಸ್ತ್ರ, ಭೂಷಣ ಮತ್ತು ಅಮೃತದಂತಹ ಮಧುರ ಭೋಜನಾದಿಗಳಿಂದ ಕುಮಾರಿ ಕನ್ನಿಕೆಯರನ್ನು ಪೂಜಿಸಬೇಕು. ಮೊದಲನೆಯ ದಿನ ಒಂದು, ಎರಡನೆಯ ದಿನ ಎರಡು, ಹೀಗೆ ಪ್ರತಿದಿನ ಕ್ರಮವಾಗಿ ಒಂದೊಂದು ಬೆಳೆಸುತ್ತಾ ಹೋಗಿ ಒಂಬತ್ತನೆಯ ದಿನ 9 ಕನ್ನಿಕೆಯರನ್ನು ಪೂಜಿಸಬೇಕು. ತನ್ನಲ್ಲಿದ್ದ ಧನಕ್ಕನುಸಾರ ಪೂಜೆಯಲ್ಲಿ ಖರ್ಚು ಮಾಡಬೇಕು. ರಾಜನೇ, ಶಕ್ತಿ ಇದ್ದರೂ ಯಜ್ಞದಲ್ಲಿ ಧನದ ಕೃಪಣತೆ ಮಾಡುವುದು ಅತ್ಯಂತ ನಿಷಿದ್ಧವಾಗಿದೆ. ರಾಜನೇ, ಪೂಜಾ ವಿಧಿಯಲ್ಲಿ 1 ವರ್ಷ ವಯಸ್ಸಿನ ಕನ್ನಿಕೆಯೂ ಇರಬಾರದು. ಏಕೆಂದರೆ ಗಂಧ ನೈವೇದ್ಯಾದಿ ಪದಾರ್ಥಗಳ ರುಚಿಯಿಂದ ಅವಳು ಅನಭಿಜ್ಞಳಾಗಿರುವಳು. ಕನಿಷ್ಠ 2 ವರ್ಷದವಳಾದ ಅವಳು ಕುಮಾರಿ ಎನಿಸುವಳು. 3 ವರ್ಷದ ಕನ್ನಿಕೆಯನ್ನು ತ್ರಿಮೂರ್ತಿ, 4 ವರ್ಷದವಳನ್ನು ಕಲ್ಯಾಣಿ ಎಂದು ಹೇಳುತ್ತಾರೆ. 5 ವರ್ಷದವಳು ರೋಹಿಣಿ, 6 ವರ್ಷದವಳು ಕಾಳಿಕಾ, 7 ವರ್ಷದವಳು ಚಂಡಿಕಾ, 8 ವರ್ಷದವಳು ಶಾಂಭವಿ, 9 ವರ್ಷದವಳು ದುರ್ಗಾ, 10 ವರ್ಷದವಳು ಸುಭದ್ರ ಎಂದು ಹೇಳಲಾಗಿದೆ. ಇದಕ್ಕಿಂತ ಹೆಚ್ಚಿನ ವಯಸ್ಸಿನ ಕನ್ನಿಕೆಯರನ್ನು ಪೂಜಿಸಬಾರದು. ಅವಳು ಎಲ್ಲ ಕಾರ್ಯಗಳಲ್ಲೂ ನಿಂದ್ಯವೆನಿಸುವಳು. ಇದೇ ಹೆಸರುಗಳಿಂದ ವಿಧಿವತ್ತಾಗಿ ಪೂಜಿಸಲಿ. ಆ 9 ಕನ್ನಿಕೆಯರ ಪೂಜೆಯ ಫಲವನ್ನು ತಿಳಿಸಲಾಗಿದೆ. ದುಃಖ ಮತ್ತು ದಾರಿದ್ರ್ಯದ ನಾಶಕ್ಕಾಗಿ ಕುಮಾರಿಯರ ಪೂಜೆ ಮಾಡಬೇಕು. ಈ ಪೂಜೆಯಿಂದ ಶತ್ರುಗಳ ಶಮನ ಮತ್ತು ಧನ, ಆಯಸ್ಸು, ಬಲ ಇವುಗಳ ವೃದ್ಧಿಯಾಗುವುದು. ಭಗವತಿ ತ್ರಿಮೂರ್ತಿಯ ಪೂಜೆಯಿಂದ ತ್ರಿವರ್ಗ ಅರ್ಥಾತ್ ಧರ್ಮ, ಅರ್ಥ, ಕಾಮದ ಸಿದ್ಧಿಯು ದೊರೆಯುವುದು. ಜೊತೆಗೆ ಧನಧಾನ್ಯದ ಆಗಮನ ಹಾಗೂ ಪುತ್ರ ಪೌತ್ರರ ವೃದ್ಧಿಯೂ ಆಗುವುದು. ವಿದ್ಯೆ, ವಿಜಯ, ರಾಜ್ಯ ಮತ್ತು ಸುಖ ಇವನ್ನು ಬಯಸುವ ರಾಜನು ಸಂಪೂರ್ಣ ಕಾಮನೆಗಳನ್ನು ಪೂರ್ಣಗೊಳಿಸುವ ಭಗವತಿ ಕಲ್ಯಾಣಿಯನ್ನು ನಿರಂತರ ಪೂಜಿಸಬೇಕು. ಶತ್ರು ಶಮನಕ್ಕಾಗಿ ಭಗವತಿ ಕಾಲಿಕೆಯನ್ನು ಭಕ್ತಿಯಿಂದ ಆರಾಧಿಸಬೇಕು. ಭಗವತಿ ಚಂಡಿಕೆಯ ಪೂಜೆಯಿಂದ ಐಶ್ವರ್ಯ ಹಾಗೂ ಧನದ ಪೂರ್ತಿಯಾಗುತ್ತದೆ. ರಾಜನೇ, ಯಾರನ್ನಾದರೂ ಮೋಹಿಸಲು, ದುಃಖ ದಾರಿದ್ರ್ಯವನ್ನು ದೂರಗೊಳಿಸಲು ಹಾಗೂ ಸಂಗ್ರಾಮದಲ್ಲಿ ವಿಜಯ ಪಡೆಯಲು ಭಗವತಿ ಶಾಂಭವಿಯನ್ನು ಸದಾ ಪೂಜೆ ಮಾಡಬೇಕು.
ಯಾವುದೇ ಕಠಿಣ ಕಾರ್ಯಸಿದ್ಧಿಗಾಗಿ ಅಥವಾ ದುಷ್ಟ ಶತ್ರುವನ್ನು ಸಂಹಾರ ಮಾಡುವುದಿದ್ದರೆ ಭಗವತಿ ದುರ್ಗೆಯನ್ನು ಪೂಜಿಸಬೇಕು. ಇವರನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಪಾರಲೌಕಿಕ ಸುಖವು ಸುಲಭವಾಗುತ್ತದೆ. ಮನೋರಥದ ಸಫಲತೆಗಾಗಿ ಭಗವತಿ ಸುಭದ್ರೆಯನ್ನು ಸದಾ ಉಪಾಸಿಸಬೇಕು. ಮಾನವನು ರೋಗನಾಶಕ್ಕಾಗಿ ರೋಹಿಣಿಯನ್ನು ನಿರಂತರ ಪೂಜಿಸಬೇಕು. ಭಕ್ತಿ ಭಾವದಿಂದ ಸಂಪನ್ನನಾಗಿ ಶ್ರೀರಸ್ತು ಅಥವಾ ಶ್ರೀಯುಕ್ತ ಮಂತ್ರ ಅಥವಾ ಬೀಜ ಮಂತ್ರದಿಂದ ಪೂಜಿಸುವ ವಿಧಾನವಿದೆ. ಮಂತ್ರಾರ್ಥವು ಹೀಗಿದೆ. ಸ್ಕಂದನ ತತ್ವಗಳನ್ನು ಹಾಗೂ ಬ್ರಹ್ಮಾದಿ ದೇವತೆಗಳನ್ನು ಲೀಲೆಯಿಂದ ರಚಿಸುವ ಆ ಕುಮಾರಿ ದೇವಿಯನ್ನು ನಾನು ಪೂಜೆ ಮಾಡುತ್ತೇನೆ. ಸತ್ವಾದಿ ತ್ರಿಗುಣಗಳಿಂದ ಮೂರು ರೂಪಗಳನ್ನು ಧರಿಸುವ, ಅನೇಕ ರೂಪಗಳುಳ್ಳ, ಮೂರು ಕಾಲಗಳಲ್ಲಿಯೂ ವ್ಯಾಪ್ತವಾಗಿರುವ ಆ ಭಗವತಿ ತ್ರಿಮೂರ್ತಿಯನ್ನು ನಾನು ಪೂಜಿಸುತ್ತೇನೆ. ನಿರಂತರ ಸುಪೂಜಿತಳಾದರೂ ಭಕ್ತರ ಕಲ್ಯಾಣ ಮಾಡುವ ಸ್ವಭಾವವುಳ್ಳ ಆ ಸಂಪೂರ್ಣ ಮನೋರಥಗಳನ್ನು ಪೂರ್ಣ ಮಾಡುವ ಭಗವತಿ ಕಲ್ಯಾಣಿಯನ್ನು ನಾನು ಪೂಜಿಸುತ್ತೇನೆ. ಸಮಸ್ತ ಪ್ರಾಣಿಗಳ ಸಂಚಿತ ಬೀಜಗಳನ್ನು ರೋಹಣ ಅಂದರೆ ರೋಪಣ ಮಾಡುವ ಆ ಭಗವತಿ ರೋಹಿಣಿಯನ್ನು ನಾನು ಉಪಾಸಿಸುತ್ತೇನೆ. ಕಲ್ಪಾಂತ್ಯದಲ್ಲಿ ಚರಾಚರ ಸಹಿತ ಅಖಿಲ ಬ್ರಹ್ಮಾಂಡಗಳನ್ನು ತನ್ನಲ್ಲಿ ವಿಲೀನ ಮಾಡಿಕೊಳ್ಳುವ ಭಗವತಿ ಕಾಳಿಕೆಯನ್ನು ನಾನು ಪೂಜಿಸುತ್ತೇನೆ. ಅತ್ಯಂತ ಪ್ರಕಾಶಮಾನ ರೂಪವುಳ್ಳ ಚಂಡಮುಂಡರನ್ನು ಸಂಹಾರ ಮಾಡುವ, ಘೋರ ಪಾಪಗಳನ್ನು ತತ್ಕಾಲ ನಾಶ ಮಾಡುವ ಭಗವತಿ ಚಂಡಿಕೆಯನ್ನು ನಾನು ಪೂಜಿಸುವೆನು. ವೇದಗಳ ಸ್ವರೂಪವುಳ್ಳ ಆಕೆಯ ಪ್ರಕಟ್ಯದ ವಿಷಯದಲ್ಲಿ ವೇದಗಳು ಕಾರಣದ ಅಭಾವವನ್ನು ಹೇಳುವವು. ಎಲ್ಲರನ್ನೂ ಸುಖಿಯಾಗಿಸುವ ಸ್ವಭಾವವುಳ್ಳ ಭಗವತಿ ಶಾಂಭವಿಯನ್ನು ನಾನು ಪೂಜಿಸುತ್ತೇನೆ. ಭಕ್ತರನ್ನು ಸದಾ ಸಂಕಟದಿಂದ ಕಾಪಾಡುವವಳು, ದುಃಖ ದೂರಗೊಳಿಸಲು ಮನೋರಂಜನೆ ಇರುವವಳು, ದೇವತೆಗಳು ಕೂಡ ತಿಳಿಯಲು ಅಸಮರ್ಥರಾದ ಭಗವತಿ ದುರ್ಗೆಯನ್ನು ನಾನು ಪೂಜಿಸುತ್ತೇನೆ. ಯಾರು ಸುಪೂಜಿತಳಾದಾಗ ಭಕ್ತರ ಕಲ್ಯಾಣ ಮಾಡುವುದರಲ್ಲಿ ಸಂಲಗ್ನಳಾಗಿರುವಳು, ಆ ಅಶುಭ ವಿನಾಶಿನಿ, ಅಶುಭ ವಿನಾಶಿನಿ ಭಗವತಿ ಸುಭದ್ರೆಯನ್ನು ನಾನು ಪೂಜಿಸುತ್ತೇನೆ. ಪಂಡಿತರು ಇದೇ ಮಂತ್ರಗಳಿಂದ ಕನ್ನಿಕೆಯನ್ನು ಪೂಜಿಸಲಿ. ವಸ್ತ್ರಭೂಷಣ, ಮಾಲೆ, ಚಂದನಾದಿ ಶ್ರೇಷ್ಠ ವಸ್ತುಗಳಿಂದ ಪೂಜಿಸಬೇಕು. ಕುಮಾರಸ್ಯ ಚ ತತ್ವಾನಿ ಯಾಸ್ರಜತ್ಯಪಿ ಲೀಲಯ ಕಾದೀನಪಿ ಚ ದೇವಾಂಸ್ತಾಂ ಕುಮಾರೀಂ ಪೂಜಯಾಮ್ಯಹಂ. ಸತ್ವಾದಿಭಿಸ್ತ್ರಿಮೂರ್ತಿಯರ್ಯ ತೈರ್ಹಿ ನಾನಾ ಸ್ವರೂಪಿಣಿ ತ್ರಿಕಾಲ ವ್ಯಾಪಿನಿ ಶಕ್ತಿಸ್ತ್ರಿಮೂರ್ತಿಂ ಪೂಜಯಾಮ್ಯಹಂ. ಕಲ್ಯಾಣಕಾರಿಣೀಂ ನಿತ್ಯಂ ಭಕ್ತಾನಾಂ ಪೂಜಿತಾನಿಶಂ ಪೂಜಯಾಮಿ ಚ ತಾಂ ಭಕ್ತ್ಯ ಕಲ್ಯಾಣೀಂ ಸರ್ವಕಾಮದಾಂ.
ರೋಹಯಂತಿ ಚ ಬೀಜಾನಿ ಪ್ರಾಗ್ಜನ್ಯ ಸಂಚಿತಾನಿ ವೈ ಯಾ ದೇವಿ ಸರ್ವಭೂತಾನಾಂ ರೋಹಿಣೀಂ ಪೂಜಯಾಮ್ಯಹಂ. ಕಾಲೇ ಕಾಲಯತೆ ಸರ್ವಂ ಬ್ರಹ್ಮಾಂಡಂ ಸಚರಾಚರಂ ಕಲ್ಪಾಂತ ಸಮಯೇ ಯಾತಾಂ ಕಾಲಿಕಾಂ ಪೂಜಯಾಮ್ಯಹಂ. ಚಂಡಿಕಾಂ ಚಂಡರೂಪಾಂಚ ಚಂಡಮುಂಡ ವಿನಾಶಿನೀಂ ತಾಂ ಚಂಡ ಪಾಪಹರಿಣೀಂ ಚಂಡಿಕಾಂ ಪೂಜಯಾಮ್ಯಹಂ. ಅಕಾರಣಾತ್ ಸಮುತ್ಪತ್ತಿರ್ಯನ್ಮಯೇ ಪರಿಕೀರ್ತಿತ ಯಸ್ಯಾಸ್ತಾಂ ಸುಖದಾಂ ದೇವೀಂ ಶಾಂಭವೀಂ ಪೂಜಯಾಮ್ಯಹಂ. ದುರ್ಗಾತ್ ತ್ರಾಯತೆ ಭಕ್ತಂ ಯಾ ಸದಾ ದುರ್ಗಾರ್ತಿನಾಶಿನಿ ದುರ್ಜ್ಞೇಯ ಸರ್ವದೇವಾನಾಂ ತಾಂ ದುರ್ಗಾಂ ಪೂಜಯಾಮ್ಯಹಂ. ಸುಭದ್ರಾಣಿ ಚ ಭಕ್ತಾನಾಂ ಕುರುತೆ ಪೂಜಿತಾ ಸದಾ ಅಭದ್ರನಾಶಿನೀಂ ದೇವೀಂ ಸುಭದ್ರಾಂ ಪೂಜಯಾಮ್ಯಹಂ. ವ್ಯಾಸರು ಹೇಳುತ್ತಾರೆ, ಅಂಗಹೀನಳಾದ, ಶರೀರದಲ್ಲಿ ಛಿದ್ರವುಳ್ಳ, ದುರ್ಗಂಧದಿಂದ ಕೂಡಿದ ನೀಚ ಕುಲದಲ್ಲಿ ಹುಟ್ಟಿರುವ ಕನ್ನಿಕೆಯನ್ನು ಪೂಜಿಸಬಾರದು. ಜನ್ಮಾಂಧಳು, ಕೂಸು ಕಣ್ಣುಳ್ಳ, ಉಕ್ಕಣ್ಣಳಾದ, ಕುರೂಪಿಯಾದ, ಅತಿಯಾದ ರೋಮವುಳ್ಳ, ರೋಗಿಯಾದ, ರಜಸ್ವಲೆಯಾದ ಕನ್ನಿಕೆಯನ್ನು ತ್ಯಜಿಸಬೇಕು. ಅತ್ಯಂತ ದುರ್ಬಲಳು, 1 ವರ್ಷದ ಒಳಗಿನವಳು, ವಿಧವೆಯಲ್ಲಿ ಹುಟ್ಟಿದವಳು, ಮದುವೆಗೆ ಮೊದಲೇ ಹುಟ್ಟಿದವಳು, ಇಂತಹ ಕನ್ನಿಕೆಯರು ಎಲ್ಲ ಪೂಜೆಗಳಲ್ಲಿ ತ್ಯಾಜ್ಯರಾಗಿದ್ದಾರೆ. ಯಾವುದೇ ರೋಗದಿಂದ ರಹಿತಳಾದ, ಶ್ರೇಷ್ಠ ರೂಪವುಳ್ಳ, ಸುಂದರಿಯಾದ, ಛಿದ್ರಹಿತಳಾದ, ತನ್ನ ತಂದೆ ತಾಯಿಯರಿಂದ ಹುಟ್ಟಿದ ಕನ್ಯೆಯನ್ನೇ ಸರಿಯಾಗಿ ಪೂಜಿಸಬೇಕು. ಎಲ್ಲ ಕಾರ್ಯಗಳ ಸಿದ್ಧಿಗಾಗಿ ಬ್ರಾಹ್ಮಣ ಕನ್ಯೆಯನ್ನು ಯುದ್ಧದಲ್ಲಿ ವಿಜಯ ಪಡೆಯಲು, ಕ್ಷತ್ರಿಯ ಕನ್ಯೆಯನ್ನು ವ್ಯಾಪಾರದಲ್ಲಿ ಲಾಭ, ಯುದ್ಧದಲ್ಲಿ ವಿಜಯ ಪಡೆಯಲು ಕ್ಷತ್ರಿಯ ಕನ್ಯೆಯನ್ನು, ಎಲ್ಲ ಕಾರ್ಯಗಳ ಸಿದ್ಧಿಗಾಗಿ ಬ್ರಾಹ್ಮಣ ಕನ್ಯೆಯನ್ನು, ಯುದ್ಧದಲ್ಲಿ ವಿಜಯ ಪಡೆಯಲು ಕ್ಷತ್ರಿಯ ಕನ್ಯೆಯನ್ನು, ವ್ಯಾಪಾರದಲ್ಲಿ ಲಾಭಕ್ಕಾಗಿ ವೈಶ್ಯ ಅಥವಾ ಶೂದ್ರ ಕನ್ಯೆಯನ್ನು ಪೂಜಿಸಬೇಕು ಎಂಬ ಮಾನ್ಯತೆ ಇದೆ. ಬ್ರಾಹ್ಮಣ ಮತ್ತು ಕ್ಷತ್ರಿಯರು ಬ್ರಾಹ್ಮಣ ಕನ್ಯೆಯನ್ನು ಪೂಜಿಸಲಿ. ವೈಶ್ಯರಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ 3 ವರ್ಣದ ಕನ್ಯೆಯರನ್ನು ಪೂಜಿಸುವ ವಿಧಾನವಿದೆ. ಶೂದ್ರರಿಗೆ 4 ವರ್ಣದ ಕನ್ನಿಕೆಯರು ಪೂಜನೀಯರಾಗಿದ್ದಾರೆ. ಶಿಲ್ಪಕರ್ಮ ಮಾಡುವವರು ತಮ್ಮದೇ ವಂಶದ ಕನ್ಯೆಯರನ್ನು ಪೂಜಿಸಲಿ. ನವರಾತ್ರ ವಿಧಿಯಿಂದ ಭಕ್ತಿಪೂರ್ವಕ ನಿರಂತರ ಪೂಜೆಯಾಗಬೇಕು. ನವರಾತ್ರಿಯಲ್ಲಿ ಪ್ರತಿದಿನ ಪೂಜೆ ಮಾಡಲು ಅಸಮರ್ಥನಾದರೆ ಅಷ್ಟಮಿಯ ದಿನ ವಿಶೇಷವಾಗಿ ಪೂಜೆ ಮಾಡುವುದು ಪರಮಾವಶ್ಯಕವಾಗಿದೆ. ಹಿಂದಿನ ಕಾಲದ ಮಾತು. ದಕ್ಷನ ಯಜ್ಞವನ್ನು ವಿಧ್ವಂಸಗೊಳಿಸುವ ಭಗವತಿ ಭದ್ರಕಾಳಿಯ ಅವತಾರ ಅಷ್ಟಮಿಗೆ ಆಗಿತ್ತು. ಆಕೆಯ ಆಕೃತಿ ಬಹಳ ಭಯಂಕರವಾಗಿತ್ತು. ಆಕೆಯೊಂದಿಗೆ ಕೋಟಿ ಕೋಟಿ ಯೋಗಿನಿಯರಿದ್ದರು. ಆದ್ದರಿಂದ ಬಗೆ ಬಗೆಯ ಉಪಚಾರಗಳಿಂದ, ಗಂಧಮಾಲ್ಯಾದಿಗಳಿಂದ, ಅಷ್ಟಮಿಯ ದಿನ ವಿಶೇಷ ವಿಧಾನಗಳಿಂದ ಭಗವತಿಯನ್ನು ನಿರಂತರ ಪೂಜೆ ಮಾಡಬೇಕು. ಆ ದಿನ ಹವಿಷ್ಯ, ಹವನ, ಬ್ರಾಹ್ಮಣ ಭೋಜನ ಹಾಗೂ ಫಲಪುಷ್ಪಗಳ ಉಪಾಹಾರ ದಾನ ಮೊದಲಾದ ಕಾರ್ಯಗಳಿಂದ ಭಗವತಿ ಜಗದಂಬೆಯನ್ನು ಪ್ರಸನ್ನಗೊಳಿಸಲಿ. ರಾಜನೇ, ಇಡೀ ನವರಾತ್ರಿಯಲ್ಲಿ ಉಪವಾಸ ವ್ರತ ಮಾಡಲಿಕ್ಕಾಗದಿದ್ದರೆ 3 ದಿನ ಉಪವಾಸ ಮಾಡಿದರೂ ಮನುಷ್ಯನು ಯಥೋಕ್ತ ಫಲಕ್ಕೆ ಅಧಿಕಾರಿಯಾಗುವನು ಎಂದು ಹೇಳಲಾಗಿದೆ. ಸಪ್ತಮಿ, ಅಷ್ಟಮಿ, ನವಮಿ ಈ 3 ರಾತ್ರಿಗಳಲ್ಲಿ ಉಪವಾಸ ಮಾಡಿ ದೇವಿಯನ್ನು ಪೂಜಿಸುವುದರಿಂದ ಎಲ್ಲ ಫಲಗಳು ಪ್ರಾಪ್ತವಾಗುತ್ತವೆ. ದೇವಿ ಪೂಜೆ, ಹವನ, ಕುಮಾರಿ ಪೂಜೆ, ಬ್ರಾಹ್ಮಣ ಭೋಜನ ಈ 4 ಕಾರ್ಯಗಳು ನೆರವೇರಿಸಿದಾಗ ಸಾಂಗೋಪಾಂಗ ನವರಾತ್ರ ವ್ರತ ಪೂರ್ಣವಾಗುತ್ತದೆ ಎಂಬ ಮಾತು ಇದೆ. ಜಗತ್ತಿನಲ್ಲಿ ಇತರ ಎಷ್ಟೇ ವ್ರತ ಹಾಗೂ ವಿವಿಧ ರೀತಿಯ ದಾನಗಳೆಲ್ಲವೂ ನವರಾತ್ರ ವ್ರತದ ತುಲನೆ ಮಾಡಲಾಗದು. ಏಕೆಂದರೆ ಈ ವ್ರತವು ಧನಧಾನ್ಯಗಳನ್ನು ಕೊಡುವುದು, ಸುಖ ಸಂತಾನಗಳನ್ನು ಹೆಚ್ಚಿಸುವುದು, ಆಯುರಾರೋಗ್ಯ ವರ್ಧಕವು, ಸ್ವರ್ಗ ಮೋಕ್ಷಗಳನ್ನು ಕೊಡುವುದರಲ್ಲಿ ಸಮರ್ಥವೂ ಆಗಿದೆ. ಆದ್ದರಿಂದ ವಿದ್ಯೆ, ಧನ ಅಥವಾ ಪುತ್ರನನ್ನು ಪಡೆಯುವ ಇಚ್ಛೆಯುಳ್ಳ ಮನುಷ್ಯನು ಸೌಭಾಗ್ಯದಾಯಿ ಮಂಗಲವಯ ವ್ರತವನ್ನು ವಿಧಿವತ್ತಾಗಿ ಅನುಷ್ಠಾನ ಮಾಡಬೇಕು. ವಿದ್ಯೆಯ ಅಭಿಲಾಷೆಯುಳ್ಳ ಪುರುಷನಿಗೆ ಈ ವ್ರತದ ಪ್ರಭಾವದಿಂದ ಸಂಪೂರ್ಣ ವಿದ್ಯೆಗಳು ಸುಲಭವಾಗುತ್ತವೆ. ರಾಜ್ಯವನ್ನು ಕಳೆದುಕೊಂಡ ರಾಜನಿಗೆ ಪುನಃ ರಾಜ್ಯ ಸಿಗಲು ಈ ವ್ರತದಿಂದ ಸಾಧ್ಯವಾಗುತ್ತದೆ. ಇದು ಸರ್ವಥಾ ಸತ್ಯವಾಗಿದೆ. ಹಿಂದಿನ ಜನ್ಮದಲ್ಲಿ ಈ ಉತ್ತಮ ವ್ರತವನ್ನು ಮಾಡದವರು ಮುಂದಿನ ಜನ್ಮದಲ್ಲಿ ರೋಗಿಗಳು, ದರಿದ್ರರು, ಸಂತಾನಹೀನರು ಆಗುವರು. ಬಂಜೆ, ವಿಧವೆ, ಧನಹೀನ ಸ್ತ್ರೀಯಳ ವಿಷಯದಲ್ಲಿ ಅವಶ್ಯವಾಗಿ ಈಕೆಯು ಹಿಂದಿನ ಜನ್ಮದಲ್ಲಿ ನವರಾತ್ರ ವ್ರತವನ್ನು ಮಾಡಲಿಲ್ಲವೆಂದೇ ಅನುಮಾನಿಸಬೇಕು. ಜಗತ್ತಿಗೆ ಬಂದು ಮೇಲೆ ಹೇಳಿದ ನವರಾತ್ರ ವ್ರತವನ್ನು ಪಾಲಿಸದವನು ಹೇಗೆ ಧನಿಕನಾಗಬಲ್ಲನು? ಹೇಗೆ ಸ್ವರ್ಗ ಸುಖವನ್ನು ಪಡೆಯಬಲ್ಲನು? ಎಳೆಯದಾದ ಬಿಲ್ವ ಪತ್ರಗಳಿಗೆ ಚಂದನವನ್ನು ಹಚ್ಚಿ ಅದರಿಂದ ಭಗವತಿಯ ಪೂಜೆ ಮಾಡಿದವನು ಪೃಥಿವಿಯಲ್ಲಿ ರಾಜನಾಗುವನು. ಭಗವತಿಯ ಕಲ್ಯಾಣಮಯಿಯಾಗಿರುವಳು. ಇವಳಿಗೆ ಹುಟ್ಟು ಸಾವುಗಳಿಲ್ಲ. ದುಃಖವನ್ನು ದೂರಗೊಳಿಸಲು ಸದಾ ತತ್ಪರಳಾಗಿರುವಳು. ಸಿದ್ಧಿಯನ್ನು ಕರುಣಿಸುವ ಈ ದೇವಿಯು ಜಗತ್ತಿನಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠಳಾಗಿರುವಳು. ಯಾವ ಮನುಷ್ಯನು ಇವಳನ್ನು ಉಪಾಸನೆ ಮಾಡಲಿಲ್ಲವೋ ಅವನು ನಿಶ್ಚಯವಾಗಿಯೂ ಜಗತ್ತಿನಲ್ಲಿ ದುಃಖಿ, ಶತ್ರುಗ್ರಸ್ತ ಹಾಗೂ ದರಿದ್ರನಾಗುತ್ತಾನೆ. ಬ್ರಹ್ಮ, ವಿಷ್ಣು, ಶಂಕರ, ಸೂರ್ಯ, ಅಗ್ನಿ, ವರುಣ, ಕುಬೇರ, ಇಂದ್ರಾದಿ ದೇವತೆಗಳು ಬಹಳ ಹರ್ಷದಿಂದ ಧ್ಯಾನಿಸುವ ಭಗವತಿ ಚಂಡಿಕೆಯನ್ನು ಮಾನವನು ಏಕೆ ಭಜಿಸುವುದಿಲ್ಲ?
ಈಕೆಯ ಸ್ವಾಹ, ಸ್ವಧಾ ಮತ್ತು ಸ್ವಧಾ ಈ ನಾಮಗಳನ್ನು ಉಚ್ಚರಿಸುವುದರಿಂದ ದೇವತೆಗಳು, ಪಿತೃಗಳು ತೃಪ್ತರಾಗುತ್ತಾರೆ ಎಂದು ಮನುವು ಹೇಳಿರುವನು. ಇದರಿಂದಲೇ ಶ್ರೇಷ್ಠ ಮುನಿಗಳು ಸಮಸ್ತ ಯಜ್ಞಗಳಲ್ಲಿ ಹರ್ಷದಿಂದ ಮಂತ್ರಗಳೊಂದಿಗೆ ಇದನ್ನು ಪ್ರಯೋಗಿಸುತ್ತಾರೆ. ಇವಳ ಇಚ್ಛೆಯಿಂದ ಬ್ರಹ್ಮನು ಈ ಜಗತ್ತನ್ನು ಸೃಷ್ಟಿಸುವನು. ವಿಷ್ಣುವು ಅನೇಕ ಅವತಾರವೆತ್ತಿ ಪಾಲಿಸುವನು. ಶಂಕರನು ಸಂಹಾರದಲ್ಲಿ ತತ್ಪರನಾಗಿರುವನು. ಇಂತಹ ಕಲ್ಯಾಣಮಯಿ ಭಗವತಿಯನ್ನು ಮಾನವನು ಏಕೆ ಭಜಿಸುವುದಿಲ್ಲ? ಭಗವತಿಯ ಶಕ್ತಿಯಿಲ್ಲದೆ ಚೇಷ್ಟಿತನಾಗುವ ನರ, ನಾಗ, ಪಕ್ಷಿ, ಪಿಶಾಚ, ರಾಕ್ಷಸ, ದೇವತೆ ಇವರಲ್ಲಿ ಯಾರೂ ಇಲ್ಲ. ಮನೆ ಮನೆಯ ಸ್ಥಿತಿಯೂ ಇದೇ ಆಗಿದೆ. ಮಂಗಲಮಯಿ ಭಗವತಿ ಚಂಡಿಕೆಯು ಸಮಸ್ತ ಕಾಮನೆಗಳನ್ನು ಸಿದ್ಧಿಗೊಳಿಸುವಳು. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕರ ಫಲವನ್ನು ಬಯಸುವವರು ಭಗವತಿಯ ಉಪಾಸನೆ ಮಾಡದೆ ಅಥವಾ ಆಕೆಯ ವ್ರತದಿಂದ ವಂಚಿತರಾದವರು ಯಾರು ತಾನೇ ಇರಬಲ್ಲರು? ಮಹಾಪಾಪಿಯೂ ಕೂಡ ನವರಾತ್ರಿ ವ್ರತವನ್ನು ಮಾಡಿದರೆ ಸಮಸ್ತ ಪಾಪಗಳಿಂದ ಉದ್ಧಾರವಾಗುತ್ತಾನೆ. ಹಿಂದಿನ ಕಾಲದಲ್ಲಿ ಒಬ್ಬ ನಿರ್ಧನ ವೈಶ್ಯನಿದ್ದನು. ಅವನು ಮಹಾ ದುಃಖಿಯಾಗಿದ್ದನು. ರಾಜನೇ, ಕೋಸಲ ದೇಶದ ಯಾರೋ ಸಜ್ಜನರು ಅವನಿಗೆ ವಿವಾಹವನ್ನು ಮಾಡಿದ್ದರು. ಅವನಿಗೆ ಅನೇಕ ಮಕ್ಕಳಾದವು. ಆದರೆ ಅವನ ಹಸಿವೆ ಎಂದೂ ಶಾಂತವಾಗುತ್ತಿರಲಿಲ್ಲ. ಅವನ ಮಕ್ಕಳು ಸಂಜೆ ಮಾತ್ರ ಹೇಗೋ ಸ್ವಲ್ಪ ಭೋಜನ ಮಾಡುತ್ತಿದ್ದರು. ವೈಶ್ಯನು ಸ್ವಲ್ಪ ತಿನ್ನುತ್ತಿದ್ದನು. ಹಸಿದಿದ್ದರೂ ಅವನು ಸದಾ ಬೇರೆಯವರ ಕಾರ್ಯದಲ್ಲೇ ತತ್ಪರನಾಗಿದ್ದನು. ಹೀಗೆ ಬಹಳ ಕಷ್ಟದಿಂದ ಕುಟುಂಬವನ್ನು ಸಾಕುತ್ತಿದ್ದನು. ಆ ವೈಶ್ಯನ ಮನಸ್ಸಿನಲ್ಲಿ ಅಪಾರ ಚಿಂತೆಯಿರುತ್ತಿತ್ತು. ಆದರೆ ಅವನು ಸದಾ ಧರ್ಮದಲ್ಲೇ ತತ್ಪರನಾಗಿದ್ದನು. ಅವನ ಇಂದ್ರಿಯಗಳು ಶಾಂತವಾಗಿದ್ದವು. ಅವನು ದೊಡ್ಡ ಸದಾಚಾರಿಯಾಗಿದ್ದನು. ಎಂದೂ ಸುಳ್ಳು ಹೇಳುತ್ತಿರಲಿಲ್ಲ. ಎಂದೂ ಕೋಪಗೊಳ್ಳದೆ ಸದಾ ಧೈರ್ಯದಿಂದ ಇರುತ್ತಿದ್ದನು. ಮನಸ್ಸಿನಲ್ಲಿ ಅಹಂಕಾರ ಮತ್ತು ಮತ್ಸರಕ್ಕೆ ಎಡೆಯಿರಲಿಲ್ಲ. ದೇವತೆಗಳಿಗೆ, ಪಿತೃಗಳಿಗೆ, ಅತಿಥಿಗಳಿಗೆ ಪೂಜೆ ಮಾಡಿದ ಬಳಿಕವೇ ತನ್ನ ಆಶ್ರಿತ ಜನರಿಗೆ ಊಟಕ್ಕೆ ಹಾಕಿ ಸ್ವತಃ ಸ್ವಲ್ಪ ಭೋಜನ ಮಾಡುತ್ತಿದ್ದನು. ಇದು ಆ ವೈಶ್ಯನ ಪ್ರತಿದಿನದ ನಿಯಮವಾಗಿತ್ತು. ಹೀಗೆ ಅವನ ಸಮಯ ಕಳೆಯುತ್ತಿತ್ತು. ಉತ್ತಮ ಗುಣಗಳಿಂದಾಗಿ ಅವನ ಹೆಸರು ಸುಶೀಲ ಎಂದಿಟ್ಟಿದ್ದರು. ದರಿದ್ರತೆಯಿಂದ ಅತ್ಯಂತ ಗಾಬರಿಗೊಂಡು ಆ ಹಸಿದ ವೈಶ್ಯನು ಒಬ್ಬ ಶಾಂತ ಸ್ವಭಾವ ಮುನಿಯಲ್ಲಿ ಕೇಳಿದನು. ಬ್ರಾಹ್ಮಣ ದೇವತೆಯೇ, ನಿಮ್ಮ ಬುದ್ಧಿ ವಿಲಕ್ಷಣವಾಗಿದೆ. ನನ್ನ ದರಿದ್ರತೆಯು ನಿಶ್ಚಯವಾಗಿ ಹೇಗೆ ದೂರವಾಗಬಲ್ಲದು ಎಂಬುದನ್ನು ನನ್ನ ಮೇಲೆ ದಯಮಾಡಿ ತಿಳಿಸಿರಿ. ನನಗೆ ಧನದ ಇಚ್ಛೆಯಿಲ್ಲ. ನಾನು ದೊಡ್ಡ ಶ್ರೀಮಂತನಾಗಬೇಕೆಂದು ಬಯಸುವುದಿಲ್ಲ. ದ್ವಿಜವರ್ಯರೇ, ಕುಟುಂಬವನ್ನು ಸಾಕುವ ಶಕ್ತಿಯು ನನಗೆ ಬರಲಿ ಎಂಬುದೇ ನಿಮ್ಮಲ್ಲಿ ಕೇಳುವ ಅಭಿಪ್ರಾಯ. ನನ್ನ ಸಣ್ಣ ಮಕ್ಕಳು ಭೋಜನಕ್ಕಾಗಿ ಸದಾ ಅಳುತ್ತಾ ಇರುತ್ತಾರೆ. ಅವರಿಗೆ ಒಂದೊಂದು ಮುಷ್ಟಿಯಾದರೂ ಕೊಡುವಷ್ಟು ಅನ್ನ ನನ್ನ ಮನೆಯಲ್ಲಿ ಇಲ್ಲ.
ಅಳುತ್ತಿರುವ ಮಕ್ಕಳು ಮನೆ ಬಿಟ್ಟು ಹೋದರು. ನಾನು ಅವರನ್ನು ತ್ಯಜಿಸಿದೆ. ಆದ್ದರಿಂದ ಈಗ ನನ್ನ ಹೃದಯವು ಬೆಂಕಿಯಂತೆ ಸುಡುತ್ತಿದೆ. ಆದರೆ ಧನದ ಅಭಾವದಲ್ಲಿ ನಾನಾದರೂ ಏನು ಮಾಡಬಲ್ಲೆ? ನನ್ನ ಮಗಳು ವಿವಾಹ ಯೋಗ್ಯಳಾಗಿರುವಳು. ನನ್ನ ಬಳಿ ಧನವಿಲ್ಲ. ನಾನೇನು ಮಾಡಲಿ? ದ್ವಿಜವರ್ಯರೇ, ಇದರಿಂದ ನನ್ನ ಮನಸ್ಸು ಚಿಂತೆಯ ಸಮುದ್ರದಲ್ಲಿ ಮುಳುಗಿದೆ. ದಯಾನಿಧಿಗಳೇ, ನಿಮ್ಮಿಂದ ಯಾವುದನ್ನು ಅಡಗಿಸಿಟ್ಟಿಲ್ಲ. ಈಗ ತಾವು ನಾನು ನನ್ನ ಆಶ್ರಿತ ಜನರನ್ನು ಚೆನ್ನಾಗಿ ಸಾಕಬಹುದಾದ ತಪಸ್ಸು, ದಾನ, ವ್ರತ, ಮಂತ್ರ ಯಾವುದಾದರೂ ಉಪಾಯವನ್ನು ತಿಳಿಸಿರಿ. ಸಾಕು, ನನಗೆ ಇಷ್ಟೇ ಧನ ಬೇಕು. ಹೆಚ್ಚು ಧನಕ್ಕಾಗಿ ನಾನು ಪ್ರಾರ್ಥಿಸುವುದಿಲ್ಲ. ನಿಮ್ಮ ಕೃಪೆಯಿಂದ ನನ್ನ ಪರಿವಾರವು ಸುಖಿಯಾಗಲು ಯೋಚಿಸಲು ಯಾವುದಾದರೂ ಉಪಾಯವನ್ನು ತಿಳಿಸಿರಿ. ವ್ಯಾಸರು ಹೇಳುತ್ತಾರೆ, ಹೀಗೆ ಸುಶೀಲ ವೈಶ್ಯನು ಕೇಳಿದಾಗ ಉತ್ತಮ ವ್ರತವನ್ನು ಪಾಲಿಸುವ ಆ ಬ್ರಾಹ್ಮಣನು ಬಹಳ ಸಂತೋಷಗೊಂಡನು. ಅವನು ವೈಶ್ಯನಲ್ಲಿ ಹೇಳಿದನು, ವೈಶ್ಯವರ್ಯನೇ, ಈಗ ನೀನು ಶ್ರೇಷ್ಠ ನವರಾತ್ರಿಯ ವ್ರತವನ್ನು ಮಾಡು. ಇದರಲ್ಲಿ ಭಗವತಿ ಜಗದಂಬೆಯ ಪೂಜೆ, ಹೋಮ, ಬ್ರಾಹ್ಮಣ ಭೋಜನ ಮಾಡಬೇಕಾಗುವುದು. ವೇದ ಪಾರಾಯಣ, ಭಗವತಿಯ ಮಂತ್ರದ ಜಪ ಮತ್ತು ಹೋಮಾದಿ ಎಲ್ಲ ಕಾರ್ಯಗಳು ಇರುತ್ತವೆ. ಆದರೆ ಈಗ ನೀನು ತನ್ನ ಶಕ್ತಿಗನುಸಾರವಾಗಿ ಮಾಡು. ನಿನ್ನ ಕಾರ್ಯಗಳು ಅವಶ್ಯವಾಗಿ ಸಿದ್ಧವಾಗುವವು. ವೈಶ್ಯನೇ, ಜಗತ್ತಿನಲ್ಲಿ ಇದರಿಂದ ಮಿಗಿಲಾದ ಬೇರೆ ಯಾವುದೇ ವ್ರತವಿಲ್ಲ. ಈ ಪರಮ ಪಾವನ ಸುಖದಾಯಕ ವ್ರತವನ್ನು ನವರಾತ್ರ ವ್ರತವೆಂದು ಹೇಳುತ್ತಾರೆ. ಈ ವ್ರತವನ್ನು ಸದಾ ಪಾಲಿಸುವುದರಿಂದ ಜ್ಞಾನ ಮತ್ತು ಮೋಕ್ಷವು ಸುಲಭವಾಗುತ್ತವೆ. ಸುಖ ಮತ್ತು ಸಂತಾನದ ವೃದ್ಧಿಯಾಗುತ್ತದೆ. ಶತ್ರುಗಳು ನಿಲ್ಲುವುದಿಲ್ಲ. ಭಗವಾನ್ ರಾಮನು ರಾಜ್ಯದಿಂದ ಚ್ಯುತನಾಗಿದ್ದನು. ಅವನಿಗೆ ಸೀತೆಯ ವಿಯೋಗವಾಗಿತ್ತು. ಆಗ ಕಿಷ್ಕಿಂಧೆಯಲ್ಲಿ ಅವನು ಈ ವ್ರತವನ್ನು ಮಾಡಿದ್ದನು. ಆ ಸಂದರ್ಭದಲ್ಲಿ ಸೀತೆಯ ವಿರಹದಿಂದ ಭಗವಾನ್ ರಾಮನು ಅತ್ಯಂತ ಸಂತಪ್ತನಾಗಿದ್ದನು. ಅವನು ನವರಾತ್ರ ವ್ರತವನ್ನು ಮಾಡಿ ಭಗವತಿ ಜಗದಂಬೆಯನ್ನು ವಿಧಿವತ್ತಾಗಿ ಉಪಾಸನೆ ಮಾಡಿದನು. ಆಗ ಅವನಿಗೆ ಜನಕನಂದಿನಿ ಸೀತೆಯು ದೊರಕಿದ್ದಳು. ಅವನು ವಿಶಾಲ ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿದನು. ಮಹಾಬಲಿಷ್ಠರಾದ ರಾವಣ ಕುಂಭಕರ್ಣರು ಹತರಾದರು. ರಾವಣ ಕುಮಾರ ಮೇಘನಾದನ ಅಂತ್ಯವಾಯಿತು. ಶ್ರೀರಾಮನು ವಿಭೀಷಣನನ್ನು ಲಂಕೆಯ ರಾಜನನ್ನಾಗಿಸಿದನು. ಬಳಿಕ ಅಯೋಧ್ಯೆಗೆ ಹೋಗಿ ನಿಷ್ಕಂಟಕ ರಾಜ್ಯವನ್ನಾಳಿದನು. ವೈಶ್ಯವರ್ಯನೇ, ಅಮಿತ ತೇಜಸ್ವಿ ಭಗವಾನ್ ಶ್ರೀರಾಮನಿಗೆ ಧರೆಯಲ್ಲಿ ಈ ಪ್ರಕಾರದ ಸುಖವು ಈ ನವರಾತ್ರಿಯ ಪ್ರಭಾವದಿಂದ ಸುಲಭವಾಗಿತ್ತು.
ವ್ಯಾಸರು ಹೇಳುತ್ತಾರೆ, ರಾಜನೇ, ಬ್ರಾಹ್ಮಣನ ಈ ಮಾತನ್ನು ಕೇಳಿ ಆ ವೈಶ್ಯನು ಅವನನ್ನು ತನ್ನ ಗುರುವಾಗಿಸಿಕೊಂಡನು. ಜೊತೆಗೆ ಮಾಯಾಬೀಜ ಎಂಬ ಭುವನೇಶ್ವರಿಯ ಮಂತ್ರದ ದೀಕ್ಷೆಯನ್ನು ಪಡೆದನು. ಮತ್ತೆ ನವರಾತ್ರ ವ್ರತವನ್ನು ಮಾಡಿ ಸಂಯಮಪೂರ್ವಕ ಉತ್ತಮ ಭಕ್ತಿಯಿಂದ ಅವನು ಜಪವನ್ನು ಪ್ರಾರಂಭಿಸಿದನು. ಅನೇಕ ರೀತಿಯ ವಸ್ತುಗಳನ್ನು ಯಥಾಶಕ್ತಿ ಒಂದುಗೂಡಿಸಿ ಅವನು ಭಗವತಿಯನ್ನು ಆದರದಿಂದ ಪೂಜಿಸಿದನು. 9 ವರ್ಷಗಳ ಪ್ರತಿಯೊಂದು ನವರಾತ್ರಗಳಲ್ಲಿ ಭಗವತಿಯ ಮಾಯಾ ಬೀಜ ಮಂತ್ರವನ್ನು ಜಪಿಸುತ್ತಾ ಇದ್ದನು. 9ನೆಯ ವರ್ಷದ ನವರಾತ್ರಿಯ ಕೊನೆಯ ಅಷ್ಟಮಿಯ ದಿನ ನಡುರಾತ್ರಿಯಲ್ಲಿ ಭಗವತಿಯು ಪ್ರಕಟಳಾಗಿ ವೈಶ್ಯನಿಗೆ ತನ್ನ ದರ್ಶನವನ್ನು ಕೊಟ್ಟಳು. ಜೊತೆಗೆ ವಿವಿಧ ಪ್ರಕಾರದ ವರಗಳನ್ನು ಕೊಟ್ಟು ಅವನನ್ನು ಕೃತ್ಯನನ್ನಾಗಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.